ಸತತ ಹನ್ನೊಂದು ವರ್ಷಗಳಿಂದ ಗೆಳತಿ ಪವಿತ್ರಗೌಡ ಸಹವಾಸ ಮಾಡಿ ಕೊನೆಗೆ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದಾರೆ ನಟ ದರ್ಶನ್. ಸಿನಿಮಾ ಶೂಟಿಂಗ್ ಅಂತ ಸಖತ್ತಾಗಿ ಖುಷಿಯಿಂದ ಇದ್ದ ದರ್ಶನ್, ಹೊರಗೆ ಐಷಾರಾಮಿ ಲೈಫ್ ಕಂಡಿದ್ದ ದರ್ಶನ್ ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಷ್ಟಗಳನ್ನು ಎದುರಿಸುವಂತಾಗಿದೆ. ಜೀವನವೇ ಸಾಕು ಎಂಬಂತೆ ನರಕ ಅನುಭವಿಸುತ್ತಿರುವ ನಟ ದರ್ಶನ್ ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ? ಜೈಲಿನಲ್ಲಿರುವ ನಟ ದರ್ಶನ್ ಅವರು ಜೈಲಿನ ಗೋಡೆಗೆ ಫೋಟೋವೊಂದನ್ನು ಹಾಕಿಕೊಂಡಿದ್ದು ದಿನನಿತ್ಯ ಫೋಟೋ ನೋಡಿ ಕಣ್ಣೀರು ಹಾಕುತ್ತಿದ್ದಾರಂತೆ. ಹಾಗಾದ್ರೆ ದರ್ಶನ್ ಹಾಕಿಕೊಂಡಿರುವ ಫೋಟೋ ಯಾವುದು ಗೊತ್ತಾ? ನೋಡೋಣ ಬನ್ನಿ. ಕಳೆದ ವರ್ಷ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ದರ್ಶನ್ಗೆ ವಿಐಪಿ ಸೌಲಭ್ಯ ಸಿಗುತ್ತಿತ್ತು. ಆದರೆ ಈ ಬಾರಿ ಜೈಲು ದರ್ಶನ್ಗೆ ನರಕ ದರ್ಶನ ಮಾಡುತ್ತಿದೆ. ದರ್ಶನ್ಗೆ ಯಾವುದೇ ಸೌಲಭ್ಯವಿಲ್ಲ, ಯಾರನ್ನು ಕೂಡ ನೋಡಲು ಸಾಧ್ಯವಾಗುತ್ತಿಲ್ಲ. ಜೊತೆಗೆ ಬಿಟ್ಟು ಬಿಡದೆ ಕಾಡುತ್ತಿರುವ ಬೆನ್ನು ನೋವು ಹಾಗೂ ಕುಟುಂಬಸ್ಥರು ಯಾರೇ ಬಂದರೂ ಸರತಿ ಸಾಲಲ್ಲೇ ನಿಂತು ಎರಡು ಗಂಟೆ ಕಾದು ಬರಬೇಕಿದೆ. ಇದರಿಂದ ದರ್ಶನ್ ನೋಡಲು ಹೆಚ್ಚಾಗಿ ಕುಟುಂಬಸ್ಥರು, ಸ್ನೇಹಿತರು ಬರ್ತಿಲ್ಲ ಎನ್ನಲಾಗುತ್ತಿದೆ. ಇನ್ನು ದರ್ಶನ್ ಅವರಿಗೆ ಬೆನ್ನು ನೋವು ಜಾಸ್ತಿಯಾಗಿದ್ದು ಡಾಕ್ಟರ್ ಹೀಟ್ ಬೆಲ್ಟ್ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ದಿನನಿತ್ಯ ಫಿಸಿಯೋಥೆರಪಿ ಕೂಡ ಮಾಡುತ್ತಿದ್ದಾರಂತೆ. ಇನ್ನು ಪತ್ನಿ ವಿಜಯಲಕ್ಷ್ಮಿ ಅವರನ್ನು ಕೂಡ ಜೈಲು ಬಳಿ ಬರಬೇಡ, ನನ್ನ ಹಣೆಯಲ್ಲಿ ಬರದಂಗೆ ಆಗುತ್ತೆ ಅಂತ ಕಣ್ಣೀರು ಹಾಕಿದ್ದಾರಂತೆ ದರ್ಶನ್. ದರ್ಶನ್ಗೆ ಇನ್ನೂ ಕೂಡ ಹೊಸದಾಗಿ ದಿಂಬು ಹಾಸಿಗೆ ನೀಡಿಲ್ಲ, ಜೈಲಿನ ಕೋಣೆ ಬಿಟ್ಟು ಹೊರಗೆ ಕಳುಹಿಸುತ್ತಿಲ್ಲ. ಹಾಗಾಗಿ ದರ್ಶನ್ ಅವರು ತಮ್ಮ ನೋವನ್ನೆಲ್ಲ ಗೋಡೆ ಮೇಲಿರುವ ಫೋಟೋ ಬಳಿ ಹೇಳಿಕೊಂಡು ಕಣ್ಣೀರು ಹಾಕುತ್ತಿದ್ದಾರಂತೆ. ಹೌದು, ದರ್ಶನ್ ಅವರು ತಾಯಿ ಚಾಮುಂಡೇಶ್ವರಿಯ ಭಕ್ತರಾಗಿದ್ದು ತಮ್ಮ ಜೈಲು ಕೋಣೆಯ ಬಲಭಾಗದಲ್ಲಿ ಚಾಮುಂಡೇಶ್ವರಿ ದೇವಿಯ ಫೋಟೋ ಹಾಕಿಕೊಂಡಿದ್ದು ದಿನನಿತ್ಯ ತಮ್ಮ ನೋವನ್ನೆಲ್ಲ ಚಾಮುಂಡೇಶ್ವರಿ ಫೋಟೋ ಮುಂದೆ ಹೇಳಿಕೊಳ್ಳುತ್ತಾ ಕಣ್ಣೀರು ಹಾಕುತ್ತಿದ್ದಾರಂತೆ. ಈ ವಿಷಯವನ್ನ ಜೈಲಿನಲ್ಲಿ ಕಣ್ಣಾರೆ ಕಂಡಂತಹ ವ್ಯಕ್ತಿಯೊಬ್ಬರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಈ ವಿಷಯ ಕೇಳಿ ದರ್ಶನ್ ಫ್ಯಾನ್ಸ್ ಕಣ್ಣೀರು ಹಾಕುತ್ತಿದ್ದಾರೆ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.